ಇವಾಗ ನಾನು ಇಂಡಿಯಾದ ಬಿಗ್ಗೆಸ್ಟ್ ಅಕ್ವೇರಿಯಂ ಆ್ಯಂಡ್ ವಾಟರ್ ಟನಲಲ್ಲಿ ಇದ್ದೀನಿ, ಫನ್ ವರ್ಲ್ಡ್ನ ಅಕ್ವೇರಿಯಂ ಪ್ಯಾರಡೈಸ್. ನಾನು ಹಿಂದಿನ ವ್ಲಾಗಲ್ಲಿ ಡ್ರೈ ಗೇಮ್ಸ್, ವಾಟರ್ ಗೇಮ್ಸ್ ಎಲ್ಲ ಹೆಂಗಿತ್ತು ಮತ್ತು ಅಷ್ಟು ದೊಡ್ಡ ಪೂಲಲ್ಲಿ ಸ್ಪೆಕ್ಸ್ನ ಹೆಂಗೆ ಹುಡ್ಕೊಟ್ಟೆ ಅಂತ ತೋರಿಸ್ದೆ. ಬನ್ನಿ, ಈ ನನ್ನ ವ್ಲಾಗಲ್ಲಿ ಅಕ್ವೇರಿಯಂ ಪ್ಯಾರಡೈಸ್ ನನ್ನ experience ಹೆಂಗಿತ್ತು ಅಂತ ಹೇಳ್ತೀನಿ. ಎಂಟ್ರಿ ಏರಿಯಾ ಈಜಿಪ್ಟ್ ಕಾನ್ಸೆಪ್ಟಲ್ಲಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನಾವು ಒಳ್ಳೊಳ್ಳೆ ಫೋಟೋಸು, ವೀಡಿಯೋಸ್ ಎಲ್ಲ ಮಾಡ್ಬೋದು. ಫಸ್ಟ್ ನಮಗೆ ಈ ಈಲ್ ಫಿಶ್ ಕಾಣುತ್ತೆ. ಫಾರಿನ್ ಕಂಟ್ರೀಸಲ್ಲಿ ಈ ಈಲ್ ಫಿಶ್ನ ತಿಂತಾರೆ. ವೀಡಿಯೋಸಲ್ಲಿ ಈಲ್ ಫಿಶ್ನ ನೋಡಿದ್ದೆ, ಬಟ್ ತುಂಬ ಚಿಕ್ಕದಾಗಿ ಕಾಣುತ್ತೆ. ಆ್ಯಂಡ್ ಈ ಈಲ್ ಫಿಶ್ ತುಂಬ ದೊಡ್ಡದಾಗಿ ವೈಟ್ ಆ್ಯಂಡ್ ಬ್ಲ್ಯಾಕ್ ಅನಕೊಂಡ ಹಾವು ಥರ ಇತ್ತು. ಎಷ್ಟೊಂದು ಬ್ಯೂಟಿಫುಲ್ ಆಗಿರೋ ಫಿಶಸ್ ಇತ್ತು. ಎಲ್ಲ ಫಿಶಸ್ನ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಕೆಲವೊಂದನ್ನು ತೋರಿಸ್ತೀನಿ. ಇದನ್ನ ಆಲಿಗೇಟರ್ ಗಾರ್ ಅಂತಾರೆ. ನೋಡಿ, ಸ್ಟಿಲ್ಲಾಗಿ ನೀರಲ್ಲೇ ನಿಂತಿತ್ತು. ಇದು ಗೋಲ್ಡನ್ ಆಲಿಗೇಟರ್. ಈ ಫಿಶ್ ನನ್ನ ಜೊತೆ ಮಾತಾಡ್ತಿದೆ ಅನಿಸ್ತು. ಸೊ ನಾನು ಇದಕ್ಕೆ ಅದೇ ಥರ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅದು ಹೊರಟೆ ಹೋಯಿತು. ಇದು ಆಫ್ರಿಕನ್ ನೈಫ್ ಫಿಶ್. ಈ ಫಿಶ್ ನನ್ನ ಮೇಲೆ ಅಟ್ಯಾಕ್ ಮಾಡೋ ಥರ ದೊಡ್ಡದಾಗಿ ಬಾಯಿ ಬಿಟ್ಟು ಅದ್ರ ಉದ್ದುದ್ದ ಹಲ್ಲೆಲ್ಲ ತೋರಿಸ್ತು. ಈ ಲಾಬ್ಸ್ಟರ್ ಫೇಕು ಅಂತ ಅಂದ್ಕೊಂಡಿದ್ದೆ, because ಒಂಚೂರು ಶೇಕ್ ಆಗ್ತಿರ್ಲಿಲ್ಲ. ಹತ್ತಿರ ಹೋಗಿ ನೋಡಿದಾಗ ಅದ್ರ ಬ್ರೀತಿಂಗ್ ಅಬ್ಸರ್ವ್ ಮಾಡಿ ಗೊತ್ತಾಯಿತು ಇದು ರಿಯಲ್ ಅಂತ. ಇದು ಯಾವ ಫಿಶ್ ಅಂತಲೇ ಗೊತ್ತಾಗಲಿಲ್ಲ. ಸ್ಟಾರ್ ಫಿಶ್ ಅಂತ ಡೌಟು, ಯಾಕಂದರೆ ಮಣ್ಣು ಒಳಗಡೆ ಇತ್ತು. ಈ ಕಲರ್ ಕಲರ್ ಶ್ರಿಂಪ್ ಚಿಕ್ಕ ಚಿಕ್ಕ ಆಟ ಸಾಮಾನು ಥರ ಕಾಣಿಸ್ತಿತ್ತು, ತುಂಬ ಕ್ಯೂಟಾಗಿತ್ತು. ಚೈಲ್ಡ್ಹುಡ್ಡಲ್ಲಿ ಫೈಂಡಿಂಗ್ ನೀಮೋ ಅನ್ನೋ ಒಂದು ಫಿಲಮ್ನ ತುಂಬ ಸಲ ನೋಡ್ತಿದ್ದೆ. ಅದ್ರಲ್ಲಿ ಬರೋ ನೀಮೋ ಫಿಶ್ ಇಲ್ಲಿತ್ತು, ಸೇಮ್ ಅದೇ ಥರ ಇತ್ತು. ಫಸ್ಟ್ ಟೈಮ್ ನಾನು ಜೆಲ್ಲಿ ಫಿಶ್ನ ನೋಡಿದೆ. ತುಂಬ ಬ್ಯೂಟಿಫುಲ್ ಆಗಿತ್ತು because of lights. And ಈ ಒಂದು ರೂಮು ಸೆಟಪ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಯಾವುದೋ ಬೇರೆ ಒಂದು ಲೋಕಕ್ಕೆ ಹೋಗಿದ್ದೀವಿ ಅಂತ ಅನಿಸ್ತು. ಕಲರ್ ಚೇಂಜಿಂಗ್ ಎಫೆಕ್ಟ್ಸ್ ಅಂತೂ it was too beautiful. Next ನಾನು ಮರಿ ಶಾರ್ಕ್ ನೋಡಿದೆ. ಮರಿ ಆದರೂ ಫುಲ್ ಫೋರ್ಸಾಗಿ ರೌಂಡ್ಸ್ ಮಾಡ್ತಾ ಇತ್ತು. ಆಮೇಲೆ ನಮಗೆ underwater tunnel ಸಿಗುತ್ತೆ. ಇದು ಇಂಡಿಯಾದ ಲಾಂಗೆಸ್ಟ್ underwater tunnel. ತುಂಬ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ತುಂಬ ಫಿಶಸ್ ನಮ್ಮ ಮೇಲೆ, ಶಾರ್ಕು, ಗ್ರೇ ಫಿಶು ಎಲ್ಲ ಇತ್ತು. ನಾವು ಇಂಡಿಯಾ ಅಲ್ಲ, ಯಾವುದೋ ಫಾರಿನ್ ಕಂಟ್ರಿ ಅಕ್ವೇರಿಯಮಲ್ಲಿ ಅಲ್ಲಿದ್ದೀವಿ ಅನ್ನೋ ವೈಬ್ ಕೊಡ್ತು. ಸ್ವಲ್ಪ ಹೊತ್ತಾದಮೇಲೆ ಸ್ಕೂಬಾ ಡೈವರ್ ಬಂದು ಫಿಶ್ಗೆ ಊಟ ಹಾಕ್ತಾರೆ. ಲಾಸ್ಟಲ್ಲಿ ಮರ್ಮೇಡ್ ಶೋ ಇರುತ್ತೆ. ಮರ್ಮೇಡ್ಸ್ ಎಲ್ಲ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ರು. ಅವ್ರ ಕಾಸ್ಟ್ಯೂಮ್ ಅಂತೂ ಸೂಪರ್ಬಾಗಿತ್ತು. ನೀರೊಳಗಡೆ ಅವರು ಸ್ವಿಮ್ ಮಾಡಿದ್ದು ನೋಡಿ ನಾನು ಅವ್ರ ಥರ ಡ್ರೆಸ್ ಮಾಡಿಕೊಂಡು ಸ್ವಿಮ್ ಮಾಡಬೇಕು ಅನಿಸ್ತು. ಬ್ಯಾಂಗ್ಳೂರಲ್ಲಿ ಇದ್ದರೆ it's a must visit place. Next ವ್ಲಾಗಲ್ಲಿ ಸಿಗೋಣ. ಬಾಯ್.